ನಮಸ್ತೆ, the spiritual ಲೈಫ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕುಂಬ್ಳೆ. ಇವತ್ತು ನಾವು ಒಂದು ಯುನಿಕ್ ಟೆಕ್ನಿಕ್ಸ್ನ ಹೈಪರು ಮತ್ತು autism, A D H D, learning disability ಮತ್ತು ಹೊಟ್ಟೆಯಲ್ಲಿ ಇರೋ ಸಮಸ್ಯೆಗಳು, ಈ ಥರ ಇರೋ ಮಕ್ಕಳುಗಳಿಗೆ ಅವರ ಪೇರೆಂಟ್ಸ್ಗಳಿಗೆ ನಾವು ನಿರಂತರವಾಗಿ ಮಾಡಿ ಇದರಲ್ಲಿ ಸಕ್ಸಸ್ ಆಗಿ ಸಕ್ಸಸ್ ಕಂಡು ನಮ್ಮ ಹತ್ರ ಬಂದಿರೋರಿಗೆ eighty percent success, sixty percent success, ಹಂಡ್ರೆಡ್ಗೆ hundred percent success ಆಗಿ ಅದರಲ್ಲಿ ಗುಣ ಆಗಿರುವ ಮಕ್ಕಳುಗಳ ಮಾಹಿತಿಗಳನ್ನು ಅನ್ವೇಷಣೆ ಮಾಡಿ ಅದನ್ನು ನಾನು ಇವತ್ತು ಆ ಮಕ್ಕಳಿಗೆ ಮಾಡಿ ಪೇರೆಂಟ್ಸ್ಗಳಿಗೆ ನಾಲೆಡ್ಜ್ ಕೊಡ್ತಾ ಇದ್ದೀನಿ. ಅದ್ರ ಪ್ರಕಾರ ಮಾಡಿದ್ರೆ ಹೈಪರು, ಹೊಟ್ಟೆ ನೋವು, ಇದು ಮತ್ತು ತುಂಬ ಕಿರ್ಚಾಟ ಈ ಥರದ್ದೆಲ್ಲ ಇರೋದಕ್ಕೆ ಬೇಕಾಗಿರೋ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೆ ಟಿಪ್ಸ್ಗಳು ಮನೆಯಲ್ಲಿ ನಾವೇನು ಮಾಡಿ ಸಕ್ಸಸ್ ಆಗಿದ್ದೀವೋ ಅದನ್ನು ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ ಇವತ್ತು. ಅದನ್ನು ನೀವು ನೋಡಿ. ಸೊ ನಾವು ನಾನು ಈ ಒಂದು ಸ್ಪಿರಿಚುವಲ್ ಲೈಫ್ ಫೌಂಡರ್ ಆಗಿ ಈ ಥರ ಮಕ್ಳುಗಳನ್ನ ಯಾವಾಗ ನಾನು ತಗೊಂಡ್ರು ಮೊದಲದಾಗಿ ನಾವು ಒಂದು ದೈವದ ಪ್ರಾರ್ಥನೆ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅಂತ ಗುರುಗಳನ್ನ ನೆನೆಸ್ಕೊಂಡು ನಮ್ಮ ಮತ್ತೆ ನಮ್ಮ ಮನೆ ದೈವ ಭಗವತಿ ಅಮ್ಮನ್ನ ಮತ್ತೆ ನಮ್ಮ ದೈವಗಳನ್ನ ನೆನೆಸ್ಕೊಂಡು ಈ ಮಕ್ಕಳಿಗೆ ಫಸ್ಟ್ನೇದಾಗಿ ನಾನೇನ್ ಮಾಡ್ತೀನಿ, ಅವ್ರ ಕಾಲು ಹಿಡಿದು ನಮಸ್ಕಾರ ಮಾಡ್ಕೊಳ್ತೀನಿ. ಇದ್ಯಾವುದೂ ತಪ್ಪಿಲ್ಲ, ಯಾಕಂದ್ರೆ ನಾವು ಆ ಮಗುಗೋಸ್ಕರ ಮಾಡ್ತಾ ಇರೋದು. ಆತ್ಮಕ್ಕೆ ನಾವು ಫಸ್ಟ್ ಆ ಮಗುನ ಬಾಲ ಸನ್ಯಾಸಿ ಅಂತ ಹೇಳ್ತೀವಿ, ಅದ್ರ ಮುಖ ನಾನು ಕೇಳ್ಕೊಳ್ತೀನಿ ಒಳ್ಳೇದಾಗ್ಲಿ ಅಂತ ಆ ಮಗುವಿನ ಆತ್ಮಕ್ಕೆ ಕೇಳ್ಕೊಳ್ತೀನಿ. ಬೇಸಿಕ್ ಆಗಿ ಮನೆಯಲ್ಲಿ ಒಂದ್ ಸ್ವಲ್ಪ ಹೈಪರ್ ಕಮ್ಮಿ ಆಗ್ಲಿಕ್ಕೆ, ಆಕ್ಟಿವಿಟೀಸ್ ಆಗಕ್ಕೆ, ಮತ್ತೆ ಬೇರೆ ಏನ್ ಪ್ರಾಬ್ಲಮ್ ಇಂದ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ, ಆ ಮನೆಯಲ್ಲಿ ಆರಾಮಾಗಕ್ಕೆ, ಫೀಲ್ ಆಗಕ್ಕೆ, ನಿದ್ದೆ ಬರ್ಲಿಕ್ಕೆ, ಮತ್ತೆ ಹೊಟ್ಟೆದು ಸಮಸ್ಯೆ ಇರುತ್ತೆ. ಇದು ಎರಡನೇ ಮೆದುಳು ಅಂತ ನಾವು ಹೊಟ್ಟೆನೇ ಹೇಳ್ತೀವಿ. ಹೊಟ್ಟೆಯಲ್ಲಿ ಎಷ್ಟೋ ಜನ ಮಕ್ಕಳಿಗೆ ಪ್ರಾಬ್ಲಮ್ ಇರುತ್ತೆ. ಮೋಷನ್ ಪ್ರಾಬ್ಲಮ್, ಎರಡ್ ಸಲ ಹೋಗ್ತಾನೆ ಸರ್, ಮೂರ್ ಸಲ ಹೋಗ್ತಾನೆ, ಗಟ್ಟಿ ಹೋಗ್ತಾನೆ, ಈ ತರದೆಲ್ಲ ಸಮಸ್ಯೆ ಹೋಗ್ಲಾಡ್ಸಕ್ಕೆ, ಪಾದಗಳಿಗೆ, ಕೈಗಳಿಗೆ I Q level improvement. Sir ನನ್ನ ಮಗ ಸ್ವಲ್ಪ ನಾಲೆಡ್ಜ್ ಇಲ್ಲ, ಅವ್ನಿಗೆ ಏನು ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅಂತ ಅರ್ಥ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ತರದೆಲ್ಲ ಸಮಸ್ಯೆ ಹೋಗಕ್ಕೆ ಒಂದ್ ದಿವ್ಸಕ್ಕೆ ಏನು ಮ್ಯಾಜಿಕ್ ಆಗಲ್ಲ. ಒಂದ್ ದಿವ್ಸಕ್ಕೆ ಏನೋ ಮಾಡ್ತೀರಾ, ಎರಡ್ ದಿವ್ಸ ಏನೋ ಹೇಳ್ಕೊಡ್ತೀರಾ ಅಲ್ಲ. ಆಯುರ್ವೇದಿಕ್ ಬ್ರಷ್ಗಳು ಸಿಗ್ತವೆ, ಅದು ತುಂಬಾ ಇಂಪಾರ್ಟೆಂಟ್, ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಇದರಲ್ಲಿ ಈ ತರ ಈ ತರ ಯಾಕಂದ್ರೆ ಇದೆಲ್ಲ ಇಲ್ಲಿ ಶಂಕುಚಕ್ರ ಇದೆ, ಇಲ್ಲೆಲ್ಲ ಒಂದೊಂದು ತತ್ವಗಳು, ಇದು ಅಗ್ನಿ, ಇದು ವಾಯು ಅಂತ ಎಲ್ಲ ತತ್ವಗಳು ಅಂತ ನಾವು ಹಿಂದಿನ ಕಾಲದಿಂದ ವಾತ, ಪಿತ್ತ, ಕಫ ಎಲ್ಲ ಇರುತ್ತೆ. ಸೊ ಇದನ್ನ ನಾವು ಓಪನ್ ಮಾಡ್ಬೇಕು. Twenty counts, twenty one, forty one, sixty one ಈ ತರ ಕೌಂಟ್ಗಳು ಮಾಡ್ಕೊಳ್ಳಿ ಆ ಮಗುಗ್ ಬೇಕಾದಷ್ಟು. ಮೊದಲನೇದಾಗಿ ಒಂದು ನಲ್ವತ್ತು ಕೌಂಟ್ ಮಾಡಿ, ನಲ್ವತ್ತೊಂದು ಇಲ್ಲ ಫೋರ್ಟಿ ಫೈವ್ ಕೌಂಟ್ಸು ಮಾಡ್ಕೊಳ್ಳಿ. ಈ ತರ ಎಲ್ಲ ಪಾಯಿಂಟ್ನು ಈ ತರ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ತರ ಬ್ರಷ್ ಇರುತ್ತೆ ಮನೆಯಲ್ಲಿ, ಇದನ್ನು ಮಾತ್ರ ಹಿಂಗ್ ತೆಗೀರಿ ಆ ತರ.
ಇದನ್ನ ನೆಗೆಟಿವ್ ತೆಗೆಯೋದು ಅಂತ ಹೇಳ್ತೀವಿ. ಬಟ್ಟೆ ಹಾಕಿ, ಅದು ಯಾಕಂದ್ರೆ ಸ್ಕ್ರಾಚ್ ಬೀಳ್ಬೋದು ಅಂತ. ಸೊ ಈ ತರ ಹೈಪರ್ ಹೋಗುತ್ತೆ. ಈ ತರ ಉಚ್ಕೊಳ್ಳಿ, ಈ ತರ ಉಚ್ಕೊಂಬನ್ನಿ ನೋಡಿ, ಬ್ಯೂಟಿಫುಲ್. ಆಮೇಲೆ ಮೊದಲನೇದಾಗಿ ನಿಮ್ ಕೈ, ನಿಮ್ ಕೈ ಪಂಚಭೂತಾಸ್ ಅಂತ ಅನ್ಕೊಂಡ್ರೆ ನಿಮ್ ಕೈ ಉಜ್ಜಿರ್ಬೇಕು ನೋಡಿ, ತುಂಬಾ ಬಿಸಿ ಬರುತ್ತೆ. ಮತ್ತೆ ಈ ಈ ಪಾಯಿಂಟ್ಗಳನ್ನ ನೀವು ಟ್ಯೂನ್ ಮಾಡ್ಕೊಬೇಕು. ಅಪ್ಪ ಅಮ್ಮಂದಿರು ಯಾರು ಮಾಡ್ತೀರಾ ನೀವು ಇದೇ ಪ್ರಕಾರ ಓಪನ್ ಮಾಡ್ಕೋಬೇಕು. ಇದು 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 ಎಲ್ಲ ಎಲ್ಲ ಮಾಡಿ ಈ ಪಾಯಿಂಟ್ನೆಲ್ಲ ಜನರೇಟ್ ಮಾಡಿದಾಗ ನಿಮ್ಗೊಂದು ಎನರ್ಜಿ ಇದಾಗಿರುತ್ತೆ. ಆ ಎನರ್ಜಿಲೇ ಮಾಡ್ಬೇಕು ನೀವು. ಒಳ್ಳೆ ಫೀಲ್ ಮನ್ಸನ್ನ ಇಟ್ಕೊಂಡು ಆರಾಮ್ ಅನ್ಕೊಂಡು ಮಾಡಿದ್ರೆ ಡೆಫಿನೆಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಾರು ಟ್ಯಾಬ್ಲೆಟ್ ತಗೋತಾ ಇದ್ರೋ ಟ್ಯಾಬ್ಲೆಟ್ ಬಿಡ್ತಾರೆ ಮಕ್ಳು. ನಾವ್ ಇದ್ರಲ್ಲಿ ಸಕ್ಸಸ್ ಆಗಿದೀವಿ, ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇರೋದು ಇದನ್ನ. Good boy, happy, smile. So ಇದು ಕೈಗಳನ್ನ ಫಸ್ಟ್ ಮಸಾಜ್ ಮಾಡುವಂತ ಕ್ರಿಯೆ. ಈ ತರ ಮಾಡಿ, ಈ ತರ ಮಾಡಿ, ಈ ತರ ಮಾಡಿ. ಆಮೇಲೆ ಮತ್ತೆ ಒಂದು ಒಂದ್ ಟೆನ್ ಶಾರ್ಟ್ ಕೊಡಿ. ಇದು ಟ್ವೆಂಟಿ ಪ್ರೆಸ್ಸಿಂಗು. ಮತ್ತೆ ಇದರಲ್ಲಿ ಸ್ವಲ್ಪ ಡಾಟ್ ಡಾಟ್ ಇರುತ್ತೆ, ಇದರಲ್ಲಿ ಸ್ವಲ್ಪ ಹೀಗೆ. ಸರಿ, ಇದು ಹಿಂಗ್ ಮಾಡ್ತಿರಲ್ಲ ಆಗೋಗ್ಬಿಡುತ್ತಾ ಅಂತಂದ್ರೆ ನಿಮ್ಗೇನೋ ಪ್ರಾಬ್ಲಮ್ ಇದ್ರೆ ಬೇಕಾದ್ರೆ ನಾನು ನಿಮ್ಗೆ ಪಾಯಿಂಟ್ಗಳು ಹೇಳ್ಕೊಡ್ತೀನಿ, ನೀವು ನಿಮ್ಗೆ ಮಾಡಿ ನೋಡಿ. ಪ್ರಾಬ್ಲಮ್ಗಳು ಥೈರಾಯ್ಡೋ ಪಿ ಸಿ ಓಡಿನೋ ನಿಮ್ಗೆ ನಾನು ಪಾಯಿಂಟ್ ಹೇಳ್ತೀನಿ, ಆ ಪಾಯಿಂಟ್ಗಳು ನೀವೇ ಮಾಡ್ಕೊಂಡು ನೋಡಿ, ನಿಮ್ಗೆ ವಾಸಿ ಆಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದು ಮಕ್ಳುಗಳಿಗೂ ಹಾಗೆ ಆಗುತ್ತೆ. ಹಾರ್ಮೋನ್ಸು ಇಂಬ್ಯಾಲೆನ್ಸ್ ಇದ್ರೆ ಹಾಗೆ ಆಗುತ್ತೆ. ನಿಮ್ಗೆ ಬೇಕಾದ್ರೆ ಟ್ರಯಲ್ ಮಾಡಿ ತೋರಿಸ್ತೀನಿ ನಾನು, ಅದ್ರಲ್ಲಿ ಸಕ್ಸಸ್ ಮಾಡಿ ತೋರಿಸ್ತೀನಿ. ಸೊ ಹಿಂಗ್ ಮಾಡಿ. ಇದಕ್ಕೆಲ್ಲ ಏನಂದ್ರೆ ಮುಖ್ಯವಾಗಿ ಬೇಕಾಗಿರೋದು ಪ್ರೀತಿ ಮತ್ತೆ ಸಮಯ. ಇದಿಷ್ಟು ಮಾಡಿದ್ರೆ ಮಕ್ಳುಗಳಿಗೆ ಚೇಂಜ್ ಆಗುತ್ತಂತೂ ಶತಸಿದ್ಧ. ಆಯ್ತು ಆಯ್ತು ನೋಡಿ, ಈ ತರ ಮಾಡ್ಕೋಬೇಕು. ನಾನು ಒಂದು ಹತ್ತು ಸಲ ಮಾಡಿರ್ತೀನಿ, ನೀವು ಅದನ್ನ ಕೌಂಟ್ ಬರ್ದಿಟ್ಕೊಂಡು ಮಾಡ್ಕೋಬೇಕು. ಇದೆಲ್ಲ ಕೈದ ಹೈಪರ್, ಕೈ ಅಂದ್ರೆ ಬ್ರೈನ್ ಅಲ್ಲಿ ಏನ್ ಹೈಪರ್ ಇರುತ್ತೋ ಎಲ್ಲ ಕೈ ಮೂಲಕನೇ ಆಗೋದು. ನೀವೇನೋ ಊಟ ಮಾಡೋದು ಯಾಕೆ ಶೇಕಿಂಗ್ ಇರುತ್ತೆ, ಪೆನ್ ಹಿಡ್ಕೊಳಕ್ ಗ್ರಿಪ್ ಇರಲ್ಲ, ಗ್ರಿಪ್ಪಿಂಗ್ ಪ್ರಾಬ್ಲಮ್ ಅಂತ ಇರುತ್ತೆ, ಪೆನ್ ಹಿಡ್ಕೊಳ್ಳಲ್ಲ, ನಡುಗುತ್ತೆ, ಕೈ ಹಿಂಗ್ ಶೇಕ್ ಆಗುತ್ತೆ, ಸರ್ ಇನ್ನೊಂದು ನೋಡಲ್ಲ, ಈ ಬ್ರೈನ್ ಮತ್ತೆ ಕೈ ಕನೆಕ್ಟ್ ಆಗಲ್ಲ ಅನ್ನೋ ಪ್ರಾಬ್ಲಮ್ಗಳಿಗೆ ಇದು ವರ್ಕ್ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ತುಂಬಾ ವರ್ಕ್ ಆಗುತ್ತೆ. ಅಂದ್ರೆ ಒಂದ್ ದಿವ್ಸಕ್ಕಾಗಲ್ಲ, ಒಂದ್ ಪ್ರಾಪರ್ ಕೆಲಸ ಮಾಡ್ಬೇಕು. ಎಲ್ಲ ಹೀಟ್ ಆಗುತ್ತೆ. ವುಡ್ ವುಡ್ ತುಂಬಾ ಇಂಪಾರ್ಟೆಂಟ್. ವುಡ್ ಒಳ್ಳೆ ಚೆನ್ನಾಗಿ ವರ್ಕ್ ಮಾಡುತ್ತೆ ನಿಮ್ಗೆ, ಯಾವ್ದೋ ಆರ್ಟಿಫಿಷಿಯಲ್ ಗಿಂತ ವುಡ್ ಅಲ್ಲಿ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ವುಡ್ ನ ಯೂಸ್ ಮಾಡಿ, ಈ ತರ ವುಡ್ ಮೆಟೀರಿಯಲ್ ನ ಯೂಸ್ ಮಾಡಿ ಈ ತರ. ಇದು ತುಂಬಾ ಹೈಪರ್ ಕಮ್ಮಿ ಆಗುತ್ತೆ, ಯಾಕಂದ್ರೆ ಹಾರ್ಟ್ ಚಕ್ರ ಇದೆ ಇಲ್ಲಿ, ಅನಾಹತ ಚಕ್ರ ಕನೆಕ್ಟ್ ಆಗುತ್ತೆ.
ಸೊ ಈ ಬಿ ಪಿ ಇರೋರು ಅವರೆಲ್ಲ ಇಲ್ಲಿ ಹೊಡ್ಕೊಂಡ್ರೆ ಸರಿ ಆಗುತ್ತೆ ಅಂತಾರಲ್ಲ, ಈ ಮಕ್ಳಿಗೂ ಅಷ್ಟೇ ಆಕ್ಸಿಜನ್ ಚೆನ್ನಾಗಿ ಹೋಗುತ್ತೆ. ಸೊ ಇದನ್ನ ಈ ತರ ಪ್ರೆಸ್, ಈ ತರ ಪ್ರೆಸ್. ಈಗ ಸಿ ಪಿ ಆರ್ ಅಂತಾರೆ, ಜೀವನೇ ಬಂದ್ಬಿಡುತ್ತೆ ಹಿಂಗ್ ಜೋರಾಗಿ ಹೊಡೆದ್ರೆ. ಅದೇ ಪ್ರಕಾರ ಈ ಮಕ್ಳಿಗೆ ಜೋರಾಗೆಲ್ಲ ಹೊಡೆಯೋದು ಬೇಡ, ಜಸ್ಟ್ ಈ ತರ ಪ್ರೆಸ್ ಪ್ರೆಸ್ ಮಾಡಿ ಕೌಂಟ್ ಮಾಡ್ಕೋಬೇಕು. ಫಿಫ್ಟೀನು ಟ್ವೆಂಟಿ ಈ ತರ ಕೌಂಟ್ ಈ ತರ ಮಾಡ್ಕೊಳ್ಳಿ. ಈ ತರ ಇದು ಸಾಕು, ಇಷ್ಟೇ. ಕೈದು ಮುಗೀತು. ಕಾಲಲ್ಲಿ ನೋಡಿ, ಇದು ಇದು ಬ್ರೈನು. ಸೊ ಇದನ್ನ ಒಂದು ಟ್ವೆಂಟಿ ಟ್ವೆಂಟಿ ಟೈಮ್ಸ್ ಇಲ್ಲ forty times, forty one times ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡ್ ಇದೆ, ಇಲ್ಲೂ ನೀವು ಹಿಂಗೆ ಕನೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಮಾಡಿ, ಕಣ್ಣು, ಕಿವಿ ಇದೆಲ್ಲ ಈ ಥರ ಮಾಡ್ಕೊಳ್ಳಿ. ಮತ್ತು ಈ ಈ ಈ ಮೋಡಲ್ಲಿ ಹಿಂಗೆ ಇಟ್ಕೊಳ್ಳಿ, ಈ ಥರ ರೋಲ್ ಈ ಥರ ಮಾಡಿ. ಬೇಕಾದ್ರೆ ಕೊಬ್ಬರಿ ಎಣ್ಣೆ ಹಾಕೊಂಡಿರ್ಬೋದು, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು. ಈ ಥರ ಮಾಡ್ಕೊಳ್ಳಿ. ನಾನು ಅದನ್ನ ಜಸ್ಟ್ ಮಾಡಿದ್ದೀನಿ. ಈ ಥರ ಮೆಟೀರಿಯಲಲ್ಲಿ ಕಾಲನ್ನ ಉಜ್ಜಬೇಕು. ಆಮೇಲೆ ಈ ಥರ ಮೆಟೀರಿಯಲಲ್ಲೂ ಕಾಲನ್ನ ಉಜ್ಜಬೇಕು. ಕಾಲು ತುಂಬಾ, ಕಾಲು ಅಂದ್ರೆ ಸೇಮ್ ಅದು ಕಾಲ್ದ ಎಲ್ಲ ಎಲ್ಲ ತಲೆದು ನರಗಳು ಕಾಲಲ್ಲಿ ಕನೆಕ್ಟ್ ಆಗಿರುತ್ತೆ. ಮಾಡ್ತಾ ಇದ್ರೆ ನೋವಾಗುತ್ತೆ ಅದು ಇದು ಅನ್ಕೊಂಬೇಡಿ. ಜಸ್ಟ್ ಈ ತರ ಇದನ್ನ ಈ ತರ ಮಾಡ್ಕೊಳ್ಳಿ. ಇವ್ರಿಗೆ ಬೇರೆ ಏನೇನು ಪ್ರಾಬ್ಲಮ್ ಇರಲ್ಲ. ಈ ಈ ಹೊಟ್ಟೆ ಸಮಸ್ಯೆಗಳು ಇಲ್ಲಿ, ಈ ಕಿಡ್ನಿ ಹತ್ರ ಬೇಕಾದ್ರೆ ಈ ತರ ಈ ಜಾಗದಲ್ಲೇ ಇರುತ್ತೆ. ಸೊ ಇದನ್ನೇ ಮಾತ್ರ ಮಾಡ್ಕೊಂಡ್ರೆ ಸಾಕು ನೀವು. ಇದು ಕೊಡಿ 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 ಮೇಡಮ್, ಕೊಡಿ ಕೊಡಿ, ಅವನು ಆರಾಮಾಗಿ ಇದು ಮಾಡ್ಕೊ. ಸೊ ಇದನ್ನ ಈ ತರ ಕೌಂಟಿಂಗು ಫೋರ್ಟಿ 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 ಅಷ್ಟೇ ಈಸಿ. ಕೌಂಟ್ ಮಾಡಿ ಕೌಂಟ್ ಮಾಡಿ ಮಾಡೋದು ಈಸಿ. ಇಷ್ಟು ಮಾಡ್ಕೊಳ್ಳಿ. ಇದು ಬೆನ್ನು, ಇದೇನ್ ಬೇಕಾಗಿಲ್ಲ. ಮಗುಗೆ ಏನ್ ಪ್ರಾಬ್ಲಮ್ ಇದೆ ಬೇಕಾದ್ರೆ ನನ್ನ ಹತ್ರ ಕೇಳಿದ್ರೆ ನಾನು ಹೇಳ್ತೀನಿ ಆ ಪಾಯಿಂಟ್ಗಳು, ಅದನ್ನ ಮಾತ್ರ ಮಾಡ್ಕೊಳ್ಳಿ. ಸೊ ಇಷ್ಟು ಮಾಡ್ಕೊಳ್ಳಿ ಇದು. ಅದಾದ್ಮೇಲೆ ಇದು ರಿಲೀಫರ್ ಅಂತ ಹೇಳ್ತೀವಿ. ಇದು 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 ನರಗಳನ್ನ ರಿಲೀಫ್ ಮಾಡುತ್ತೆ. ಅಂದ್ರೆ ಇದನ್ನ ಪಾಯಿಂಟರ್ ಅಂತ ಹೇಳ್ತೀವಿ. ಪಾಯಿಂಟ್ ಮಾಡಿ ಈ ಮೆಟೀರಿಯಲ್ ಇರುತ್ತೆ, ಇದು ಅಡ್ಡ, ಅಡ್ಡದಲ್ಲಿ ಹಿಂಗೆ ರಿಲೀಫ್ ಮಾಡೋದು ನೋಡಿ. ಲಾಸ್ಟ್ ಅಲ್ಲಿ ಇದು ವರ್ಕ್ ಮಾಡೋದು. ಇದು ಲಾಸ್ಟ್ ಅಲ್ಲಿ ಈ ತರ ಈ ತರ ಹೀಗೆ ನೋಡಿ, ಹೀಗೆ ಈಗ ತೆಗಿಬೇಕು. ಈ ತರ ತೆಗ್ದ್ಬಿಟ್ರೆ ಆಯ್ತು, ಫಿನಿಶ್ ಆಯ್ತು ಇದು. ಅದಾದ್ಮೇಲೆ ಬೇಕಾದ್ರೆ ನೀವು ಇದರಲ್ಲಿ ಇದು ಇಲ್ಲೆಲ್ಲ ಮಾಡ್ಬೋದು ಬೇಕಾದ್ರೆ. ಓಕೆ, ಇಷ್ಟು ಕಾಲಿಗೆ ಯೂಸ್ ಮಾಡ್ಬೋದು. ಬೇಕಾದ್ರೆ ನೀವು ಕೈಯಲ್ಲಿ ಹಿಂಗ್ ಹೊಡಿಬೋದು, ತೊಂದರೆ ಇಲ್ಲ. ಇದಿಲ್ಲ ಅಂದ್ರೆ ನಾವು ಈ ತರ ಎಲ್ಲ ಟೂಲ್ ಇಟ್ಕೊಂಡಿದೀವಿ ಈಸಿ ಆಗಕ್ಕೆ ಅಂತ. ಓಕೆ, ಈ ತರ ಟೂಲ್ ಇದ್ರೆ ಕಾಲೆಲ್ಲ ಉಜ್ಬೋದು. ಟೋಲೆಗ್ ಮಾಡ್ತಾನೆ, ಕಾಲಲ್ಲಿ ಹಿಂಗ್ ನಡೀತಾನೆ, ಅದೆಲ್ಲ ಇದ್ರಲ್ಲಿ ಹೋಗುತ್ತೆ. ಯಾಕಂದ್ರೆ ಬ್ರೈನ್ಗೆ ನೇರವಾಗಿ ನರಗಳ ಕನೆಕ್ಷನ್ ಚೆನ್ನಾಗಿರುತ್ತೆ. ಇದೆಲ್ಲ ಪ್ರೆಸ್ಸಿಂಗ್ ಚೆನ್ನಾಗಾದಾಗ ಆಟೋಮೆಟಿಕ್ ಅದೆಲ್ಲ ಸರಿಯಾಗುತ್ತೆ. ಓಕೆ, ಕಾಲ್ದಾಯ್ತು, ಸಾಕು. ಇದು ಇವತ್ತು ಸ್ಪಿರಿಚುವಲ್ ಲೈಫಲ್ಲಿ ಅದೇ ನಿಮ್ಗೆ ಒಂದು ಬೇಸಿಕ್ ಹೇಳಿದೆ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ಗಳು ಹೇಳ್ತೀನಿ. ಈಗ ಹೊಟ್ಟೆ ನೋವಿಗೆನೆ ಪಾಯಿಂಟ್ ಇದೆ, ಅದು ಬರ್ದ್ಬಿಟ್ಟು ಕೊಡ್ತೀನಿ. ಆಮೇಲೆ ಒಂದು ನಿಮ್ಗೆ ಕ್ಲೀನ್ ಆಗಿ ಬರ್ದ್ಬಿಟ್ಟು ಇದಿದೆ ಪಾಯಿಂಟ್ ಮಾಡಿ ಅಂತ ಹೇಳ್ತೀನಿ. ಇದು ಜಸ್ಟ್ ರಿಲ್ಯಾಕ್ಸೇಷನ್ ಟೆಕ್ನಿಕ್. ರಿಲ್ಯಾಕ್ಸೇಷನ್ ಅಂದ್ರೆ ಒಂದ್ ಮಗು ಹೈಪರ್ ಕಮ್ಮಿ ಆಗಕ್ಕೆ, ಹೊಟ್ಟೆ ಪ್ರಾಬ್ಲಮ್ ಸರಿಯಾಗಕ್ಕೆ, ಚೆನ್ನಾಗಿ ಆಕ್ಸಿಜನ್ ಹೋಗಕ್ಕೆ. ನೆಕ್ಸ್ಟ್ ಈ ಪ್ರಾಣಾಯಾಮದ್ದು ಒಂದೊಂದು ಪಾಯಿಂಟ್ ನ ಟೂ ಟೂ ಸೆಕೆಂಡ್ ಇಟ್ಕೋಬೇಕು. ಅಂದ್ರೆ ಒಬ್ಬೊಬ್ಬರದು ಎಷ್ಟು, ಈಗ ಬಾಯಿನೂ ಮತ್ತೆ ಇದು ನಾವು ಪ್ರಾಣಾಯಾಮ ಮಾಡ್ಸಕ್ಕಾಗಲ್ಲ, ಅದು ಬೇಕಾದ್ರೆ ನೀವು ಮಾಡಿಸ್ಬೇಕು ಅಂದ್ರೆ ಜಸ್ಟ್ ಈ ತರ ಇಟ್ಕೋಬೇಕು, ಈ ತರ. ಯಾಕಂದ್ರೆ ಎಲ್ಲಾ ಮಕ್ಳುಗಳು ಮಾಡಲ್ಲ ಮಾಡಲ್ಲ ಹಿಂಗ್ ಇಟ್ಕೋಬೇಕು. ನೆಕ್ಸ್ಟ್ ಈ ಕಡೆ ಒಂದು, ಅವಾಗ ಏನ್ ಗೊತ್ತಾ, ಬಾಯಲ್ಲಿ ಮಾಡ್ಬೇಡ ಅಂತ ಇಡ್ಬೇಕು. ಇದ್ರಲ್ಲೇ ಆಕ್ಸಿಜನ್ ಹೋಗುತ್ತೆ. ಆ ಆಕ್ಸಿಜನ್ ಏನಾಗುತ್ತೆ, ತಲೆಗೆ ವರ್ಕ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದನೂ ಕಾಮನ್ ಕೂಲ್ ಆಗ ಆಗಕ್ಕೆ ಇದಾಗುತ್ತೆ. ಯಾಕಂದ್ರೆ ನೀವು ಮಾಡಿ ಅಂದ್ರೆ ಅದ್ ಮಾಡಲ್ಲ, ಮಾಡದಿರೋ ಮಕ್ಳು ಇರ್ತಾರೆ, ಅದನ್ನ ಮಾಡ್ಸಿದ್ರೆ ಆಯ್ತು. ಪ್ರಾಣಾಯಾಮ ಒಂದ್ ಮಾಡಿಸಿ. ಭ್ರಮರಿ ಹೇಳಿದ್ನಲ್ಲ, ಕಿವಿ ಇಟ್ಕೊಂಡು ಸೌಂಡ್ ಮಾಡೋದು ಅಂತ ಅದು, ಮತ್ತೆ ಭಸ್ತ್ರಿಕಾ, ಇದು ಇಷ್ಟನ್ನು ಮಾಡಿಸ್ಬಿಟ್ರೆ ಸಾಕು. ಇದು ಸ್ವರದಲ್ಲೂ ವರ್ಕ್ ಆಗುತ್ತೆ, ನಿಮ್ ನೆಮ್ಮದಿ ಸಿಗುತ್ತೆ, ಮತ್ತೆ ಚಕ್ರಗಳು ಜಾಗೃತಿ ಆಗುತ್ತೆ. ಇದು ನಮ್ಮ ಹತ್ರ ಇರೋದು, ನೀವು ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ಮಲಗಿಸ್ಬಿಟ್ಟು ಒನ್ ಫೀಟ್ ದೂರದಲ್ಲಿ ಮಾಡ್ಬೇಕು ನಿಮ್ಮ ಹತ್ರ ಫೋನ್ ಇದ್ರೆ. ಸೊ ಇದು ಸ್ವರಗಳನ್ನು ವರ್ಕ್ ಆಗುತ್ತೆ, ಚಕ್ರಗಳು ಜಾಗೃತಿ ಆಗುತ್ತೆ, ಮೈಂಡ್ ಪ್ರೀಶಿಯಸ್ ಆಗುತ್ತೆ, ನೆಮ್ಮದಿ ಸಿಗುತ್ತೆ, ತಂದೆ ತಾಯಿಗೂ ಸಿಗುತ್ತೆ, ಮನೆಯಲ್ಲಿ ನೆಗೆಟಿವ್ ಇದ್ರೆ ಹೋಗುತ್ತೆ. ಇದೆಲ್ಲ ಇದರಲ್ಲಿ ವರ್ಕ್ ಆಗುತ್ತೆ. ಓಕೆ, ನಿಮ್ದು ವ್ಯಾಲ್ಯೂಬಲ್ ಟೈಮ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದೆಲ್ಲ ಯೂಸ್ ಆಗುವಂಥದ್ದು ತುಂಬಾ ಮಕ್ಳುಗಳಿಗಾಗ್ಲಿ, ಮನೇಲಿ ಪ್ರಾಬ್ಲಮ್ ಆಗ್ಲಿ.